ವಿಮಾನ ದುರಂತದಲ್ಲಿ ಅಜಿತ್ ಪವಾರ್ ದುರ್ಮರಣ. ಮಹಾರಾಷ್ಟ್ರದಲ್ಲಿ 3 ದಿನ ಶೋಕಾಚರಣೆ. ಮಹಾರಾಷ್ಟ್ರ ಸಿಎಂ ದೇವೇಂದ್ರ ಫಡ್ನವಿಸ್ ಸೂಚನೆ ಕೊಟ್ಟಿದ್ದಾರೆ. ಮೊದಲು 2 ದಿನ ಶೋಕಾಚರಣೆ ಅಂತ ಹೇಳಲಾಗಿತ್ತು, ಆದರೆ ಈಗ 3 ದಿನ ಶೋಕಾಚರಣೆಗೆ ಕರೆಯನ್ನ ಕೊಟ್ಟಿದ್ದಾರೆ ಮಹಾರಾಷ್ಟ್ರ ಸಿಎಂ ದೇವೇಂದ್ರ ಫಡ್ನವಿಸ್. ನೀವೊಂದು ಕಡೆ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದು, ಕುಟುಂಬಸ್ಥರ ಆಕ್ರಂದನ, ಕಾರ್ಯಕರ್ತರ, NCP ಕಾರ್ಯಕರ್ತರ ಆಕ್ರಂದನ ಮುಗಿಲು ಮುಟ್ಟಿದೆ. ನೋಡಿ, ಅಲ್ಲಿ ಸ್ಟ್ರೆಚರಲ್ಲಿ ಕರ್ಕೊಂಡು ಹೋಗುವಂಥ ಸಂದರ್ಭದಲ್ಲೂ ಕೂಡ ದೇಹ ಕಪ್ಪುಗೆ ಸುಟ್ಟು ಕರಕಲಾಗ್ಬಿಟ್ಟಿದೆ. ಅಭಿಮಾನಿಗಳ ಆಕ್ರಂದನ, ರಾಜಕೀಯ ನಾಯಕರ ಆಕ್ರಂದನ ಮುಗಿಲು ಮುಟ್ಟಿದೆ. ಗುರುತೇ ಹಿಡಿಯಲಾಗದಷ್ಟು ದೇಹಗಳು ಚಿತ್ರ ವಿಚಿತ್ರವಾಗ್ಬಿಟ್ಟಿದೆ, ಛಿದ್ರ ಛಿದ್ರವಾಗ್ಬಿಟ್ಟಿದೆ. ವಿಮಾನ ಹೇಗೆ ಪತನವಾಗಿದೆಯೋ ದೇಹಗಳು ಹಾಗೆ ಛಿದ್ರವಾಗ್ಬಿಟ್ಟಿದೆ. ಅಲ್ಲಿನ ಜನರ ದುಃಖ ದುಮ್ಮಾನ ನಿಜಕ್ಕೂ ಯಾರೂ ಊಹೆ ಮಾಡೋದಕ್ಕೂ ಸಾಧ್ಯವಿಲ್ಲ. ಅಷ್ಟರ ಮಟ್ಟಿಗೆ ಶೋಕಾಚರಣೆ ಆವರಿಸ್ಬಿಟ್ಟಿದೆ. ನಾಯಕನನ್ನ ಕಳ್ಕೊಂಡು ಕಣ್ಣೀರಿಡ್ತಿದ್ದಾರೆ ಜನ. ಇನ್ನು ಆಸ್ಪತ್ರೆಯ ಒಳಗೂ ಹೊರಗೂ ಕಂಟ್ರೋಲ್ ಮಾಡಲಾಗದೆ ಪೊಲೀಸರು ಪರಿತಪಿಸ್ತಾ ಇದ್ದಾರೆ. ಯಾರ ಸಿಬ್ಬಂದಿಗಳು ಎಷ್ಟೇ ತಡೆದ್ರೂ ಕೂಡ ಅದನ್ನ ಅವರನ್ನ ತಡೆಯುವಂಥ ಪ್ರಯತ್ನದಲ್ಲಿ ಬಹಳಷ್ಟು ವಿಫಲತೆ ಕಾಣಿಸ್ತಾ ಇದೆ. ಅಷ್ಟರ ಮಟ್ಟಿಗೆ ಒಂದು ಕಡೆ ಜನರ ಆಕ್ರೋಶ ವ್ಯಕ್ತವಾಗ್ತಾ ಇದೆ, ಇಲ್ಲ ನಾವು ಒಳಗಡೆ ಹೋಗಬೇಕು, ನಾವು ಅವ್ರನ್ನ ನೋಡಬೇಕು ಅಂತ ಹೇಳಿ. ಆದರೆ ಮೇಲ್ನೋಟಕ್ಕೆ ದೂರದಿಂದಲೇ ದೃಶ್ಯಾವಳಿಗಳನ್ನು ಗಮನಿಸೋದಾದರೆ ದೇಹ ಸುಟ್ಟು ಕರಕಲಾಗ್ಬಿಟ್ಟಿದೆ. ಉಳಿಸ್ಕೊಳ್ಳುವಂತಹ ಪ್ರಯತ್ನ ಇರಲಿ, ಯಾರ್ಯಾರು ಅಂತ ಕಂಡು ಹಿಡಿಯುವಂತಹ ಪ್ರಯತ್ನಕ್ಕೆ ಈಗ ಮುಂದಾಗುವಂಥ ಸಿಚುಯೇಷನ್ ಕ್ರಿಯೇಟ್ ಆಗಿದೆ. ದೇಹವೆಲ್ಲವೂ ಕೂಡ ಸುಟ್ಟು ಕರಕಲಾಗಿ ಭಸ್ಮವಾಗ್ಬಿಟ್ಟಿದೆ. ಮಹಾರಾಷ್ಟ್ರದಲ್ಲಿ ಈ ಸಂಬಂಧ 3 ದಿನ ಶೋಕಾಚರಣೆಗೆ ಮಹಾರಾಷ್ಟ್ರ ಸಿಎಂ ದೇವೇಂದ್ರ ಫಡ್ನವಿಸ್ ಕರೆಯನ್ನ ಕೊಟ್ಟಿದ್ದಾರೆ. ಮೊದಲು 2 ದಿನ ಅಂತ ಹೇಳಲಾಗಿತ್ತು, ಆದರೆ ಈ ಒಂದು ಸಂದರ್ಭಗಳನ್ನು ನೋಡಿದ್ರೆ 2 ದಿನ ಏನೇನು ಅಲ್ಲ, 3 ದಿನ ಶೋಕಾಚರಣೆಗೆ ಕರೆ ಕೊಟ್ಟಿದ್ದಾರೆ. ರಾಷ್ಟ್ರ ನಾಯಕರು, ರಾಜ್ಯ ನಾಯಕರು, ಬೇರೆ ಬೇರೆ ರಾಜ್ಯದ ನಾಯಕರು ಎಲ್ಲರೂ ಕೂಡ ಸಂತಾಪವನ್ನು ಸೂಚಿಸಿ ಟ್ವೀಟ್ ಮಾಡ್ತಾ ಇದ್ದಾರೆ. ಒಂದು ಕಡೆ ಕುಟುಂಬಕ್ಕೆ ಈ ಒಂದು ದುಃಖವನ್ನು ತಡೆಯುವಂಥ ಶಕ್ತಿ ಇಲ್ಲ. ಪ್ರಭಾವಿ ಕುಟುಂಬದಿಂದ ಬಂದಂಥ ನಾಯಕ ಈಗ ಆಂಬ್ಯುಲೆನ್ಸ್ನಲ್ಲಿ ಒಂದು ಕಡೆ ದೇಹವನ್ನು ರವಾನೆ ಮಾಡೋದಾದರೂ ಕೂಡ ಯಾರ ದೇಹ ಅನ್ನೋದು ಕೂಡ ಕಂಡು ಹಿಡಿಯಲಾಗದ ಮಟ್ಟಿಗೆ ಎಲ್ಲರೂ ಕೂಡ ಸುಟ್ಟು ಕರಕಲಾಗ್ಬಿಟ್ಟಿದ್ದಾರೆ, ಭಸ್ಮವಾಗ್ಬಿಟ್ಟಿದ್ದಾರೆ. ಯಾವುದೇ ಪ್ರಯತ್ನವೂ ಕೊಂಚವೂ ಇರಲಿಲ್ಲ, ವಿಧಿಯಾಟವೇ ಬೇರೆಯಾಗಿತ್ತು. CM ಆಗಬೇಕು ಅನ್ನುವಂಥ ಕನಸು ಒಂದು ಕಡೆ ಕಾರ್ಯಕರ್ತರಲ್ಲಿ, ಕುಟುಂಬದವರಲ್ಲಿ, ಸ್ವತಃ ಅಜಿತ್ ಪವಾರ್ ಅವರಲ್ಲೇ ಇತ್ತು. ಅಂಥ ಪ್ರಯತ್ನ ಬಹಳಷ್ಟು ವಿಫಲ ಆಗಿರೋದನ್ನು ನಾವು ಗಮನಿಸ್ತಾ ಇದ್ದೀವಿ. ಜನಸಾಗರವೇ ಆಸ್ಪತ್ರೆಯ ಮುಂದೆ ಧಾವಿಸ್ಬಿಟ್ಟಿದೆ.